ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಕಾರ್ತೀಕ ಕಡೆಯ ಅಮಾವಾಸ್ಯೆ ಬಂದು ಈ ಅಮಾವಾಸ್ಯೆ ಈ ಭಾನುವಾರನೇ ಕಡೆ ಅಂತ ಹೇಳ್ಬೋದು ಈ ತಿಂಗಳ ಮಾಸದಲ್ಲಿ. ಆ ದಿನ ತುಂಬ ವಿಶೇಷವಾಗಿರುತ್ತೆ. ಅಮಾವಾಸ್ಯೆ ದಿನ ತಪ್ಪದೆ ನೀವು ಈ ವಸ್ತುಗಳನ್ನು ನಿಮ್ಮ ಮನೆಗೆ ತಗೊಂಡು ಬನ್ನಿ. ಎಷ್ಟೋ ವರ್ಷಗಳು, ಎಷ್ಟೋ ತಲೆಮಾರಿನ ಬದಲಾವಣೆಯನ್ನು ತಂದುಕೊಡುತ್ತೆ ಶಕ್ತಿದಾಯಕವಾದ ಈ ಅಮಾವಾಸ್ಯೆ ದಿನ. ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸ್ನಾನ, ಮಂತ್ರ, ದೀಪಾರಾಧನೆ, ಜಪ ಮಾಡುವಂಥದ್ದು ತುಂಬಾ ವಿಶೇಷವಾಗಿರುತ್ತೆ. ಎಲ್ಲ ಮಾಸಗಳಲ್ಲೂ ಕೂಡ ಕಾರ್ತೀಕ ಮಾಸದಷ್ಟು ವಿಶೇಷವಾಗಿ ವಿಶೇಷತೆ ತಂದುಕೊಡುವ ಮಾಸ ಅಂದರೆ ಕಾರ್ತೀಕ ಮಾಸ. ತಪ್ಪದೆ ಈ ತಿಂಗಳು ಇನ್ನೇನು ಕಡೆಯದಾಗಿ ಬರ್ತಾ ಇದೆ, ಎಲ್ಲ ಮುಕ್ತಾಯವಾಗುತ್ತಿದೆ ಸ್ನೇಹಿತರೆ. ಈ ಒಂದು ದಿನವಾದರೂ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶಿವಕೇಶವರ ಆಶೀರ್ವಾದ ಅಂತೂ ನಿಮಗೆ ಸಿಕ್ಕೇ ಸಿಕ್ಕುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಮಾಹಿತಿಗಳು ಮಿಸ್ ಆಗುತ್ತೆ. ಹೆಂಗಿದ್ರು ಇವತ್ತು ಶುಕ್ರವಾರ, ಶನಿವಾರ ಒಂದು ದಿನ ಬಾಕಿ ಇದೆ. ಇವೆರಡು ದಿವಸಗಳು ನೀವು ಶಿವಸ್ವಾಮಿಗೆ ಕಾರ್ತೀಕ ಮಾಸದಲ್ಲಿ ಹಚ್ಚಲೇಬೇಕಾದಂತಹ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೂ ಶನಿವಾರ ಅಕ್ಕಿ ಹಿಟ್ಟಿನಿಂದ ದೀಪಾರಾಧನೆಯನ್ನು ವಿಷ್ಣುಗೆ ಮಾಡಿ ಸ್ನೇಹಿತರೆ. ಶಿವಕೇಶವರಾಧನೆಯನ್ನು ಮಾಡಿದಷ್ಟು ನಮಗೆ ಫಲ ಬರುತ್ತೆ. ಶನಿವಾರ ಅಕ್ಕಿ ಹಿಟ್ಟಿನಿಂದ ದೀಪಾರಾಧನೆ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಮಾಡಿಕೊಳ್ಳು ಕೊಳ್ಳುವುದರಿಂದ ಸ್ಪೆಷಲ್ ಡೇಸ್ ಆಗಿರೋದರಿಂದ ಒಮ್ಮೆ ಆದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಐಶ್ವರ್ಯ, ಆರೋಗ್ಯ ಎಲ್ಲನೂ ಕರುಣಿಸ್ತಾರೆ ಶಿವಕೇಶವರು. ತೀರದೇ ಇರುವ ಸಮಸ್ಯೆಗಳು, ಋಣ ಬಾಧೆಗಳು, ನಾವು ಕಷ್ಟಗಳು ಅಂತ ಬಂದಾಗ ದೊಡ್ಡ ದೊಡ್ಡಗಳು ಪರಿವರ್ತನೆ ಆಗಬೇಕು ಅಂತಂದರೆ ಈ ಸಣ್ಣ ಸಣ್ಣ ತಂತ್ರಗಳನ್ನು ಮಾಡಬೇಕು. ನಮ್ಮ ಲೈಫಲ್ಲಿ ಒಂದು ಬದಲಾವಣೆ ಆಗುತ್ತೆ. ನಾವು ಅಂದ್ಕೊಳ್ತಾ ಇರ್ತೀವಿ ಏನು ಏನು ಪ್ರಾಬ್ಲಮ್ ಬಂದಿದೆ ಅಂತ. ನಾವು ದೊಡ್ಡ ದೊಡ್ಡಗಳ ಪ್ರಾಬ್ಲಮ್ಗಳೇ ಮಾ ಪರಿಹಾರಗಳನ್ನು ಮಾಡ್ಕೊಬೇಕು ಅಂತ ಅಂದ್ಕೊತಾ ಇರ್ತೀವಿ ನಾವು. ಸುಮಾರು ಜನಕ್ಕೆ ಆ ಥರ ಮನಸ್ಥಿತಿಗಳು ಇರುತ್ತೆ. ಒಂದು ಸಣ್ಣ ಪರಿಹಾರಗಳು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆ ಅಂದರೆ ಈ ಎರಡು ದೀಪಾರಾಧನೆ ನೀವು ಮಾಡ್ಕೊಂಡ್ರೆ ಶಿವಕೇಶವರ ಆಶೀರ್ವಾದ ನಿಮಗೆ ಸದಾ ದೊರೆಯುತ್ತದೆ. ನೋಡಿ ಸ್ನೇಹಿತರೆ, ಇನ್ನೆರಡೇ ದಿನಗಳು ಇರೋದು ಅಮಾವಾಸ್ಯೆ ಬರೋಕ್ಕೆ.
ಒಬ್ರೊಬ್ಬರಿಗೆ ಸ್ನೇಹಿತರೆ, ಈ ಕಾರ್ತಿಕ ಮಾಸದಲ್ಲಿ ನಾವೇನು ದೀಪಾರಾಧನೆ ಮಾಡಲಿಲ್ಲ, ನಾವೇನು ಪೂಜೆ ಮಾಡಲಿಲ್ಲ ಅಂತ ಅಂದ್ಕೊಳ್ಳೋರು, ಕಾರ್ತಿಕ ಮಾಸದಲ್ಲಿ ನಾವು ಪೂರ್ತಿ ಆಚರಣೆ ಮಾಡೋಕೆ ಒಂದು ದಿನನಾದ್ರೂ ದೀಪವನ್ನು ಹಚ್ಚಿದರೆ ಮನಸ್ಸಿಗೂ ನೆಮ್ಮದಿ ಸಿಕ್ಕುತ್ತೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಸಹ ತೀರುತ್ತೆ. ನಿಮಗೆ ಪರಿವರ್ತನೆ ಆಗಬೇಕು ಅಂತಂದರೆ ಈ ಕೆಲಸವನ್ನು ಮಾಡಿ ನೋಡಿ, ಈ ದೀಪಾರಾಧನೆಗಳನ್ನು ಮಾಡಿ ನೋಡಿ ಸ್ನೇಹಿತರೆ. ಅಮಾವಾಸ್ಯೆ ಇದೇ ಡಿಸೆಂಬರ್ ಒಂದನೇ ತಾರೀಕು, ಡಿಸೆಂಬರ್ ಒಂದನೇ ತಾರೀಕು ಬರ್ತಾ ಇರುವುದರಿಂದ ಈ ವಸ್ತುಗಳನ್ನು ನೀವು ಮನೆಗೆ ತನ್ನಿ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ಯಾಕೆಂದರೆ ಮಹಾಲಕ್ಷ್ಮಿಯನ್ನು ನಾವು ಮನೆಗೆ ಕರ್ಕೊಂಡು ಬರೋದು ಅಂತಂದರೆ ತುಂಬ ಒಂದು ವಿಶೇಷವಾದ ದಿನಗಳು ಅಂತಂದರೆ ಅದು ಅಮಾವಾಸ್ಯೆ ಕೂಡ ಒಂದು. ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ನಾವು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿದಷ್ಟು ಆರಾಧನೆ ಮಾಡ್ತೀವಿ. ಆ ತಾಯಿಯನ್ನು ಎಲ್ರಿಗೂ ಬೇಕು ಆ ಮಹಾಲಕ್ಷ್ಮಿ ತಾಯಿ. ಅದಕ್ಕೋಸ್ಕರ ಮಹಾಲಕ್ಷ್ಮಿ ತಾಯಿ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಲಬೇಕು ಅಂತಂದರೆ ಮಹಾಲಕ್ಷ್ಮಿ ತಾಯಿ ಚಂಚಲೆ, ಅವಳು ಎಲ್ಲರ ಮನೆಯಲ್ಲೂ ಸಹ ನಿಲ್ಲೋದಿಲ್ಲ. ಸಂಬಳ ಕಡಿಮೆ, ಖರ್ಚು ಜಾಸ್ತಿ, ಮನೆಯಲ್ಲಿ ಒಂದು ನೆಮ್ಮದಿ ಇಲ್ಲ, ಯಾವಾಗಲೂ ಒಂಥರ ಮೂಡಿಯಾಗೆ ಇರ್ತೀವಿ. ಮನೆಗೆ ಏನಕ್ಕೆ ಬಂದ್ವಪ್ಪ ಅಂತ ಅನಿಸುತ್ತೆ. ಆವಾಗಲೆಲ್ಲ ಈ ಅಮಾವಾಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಳ್ಳುವ ಪರಿಹಾರಗಳು ಇರುತ್ತೆ ಸ್ನೇಹಿತರೆ. ಅದನ್ನು ಎಲ್ಲರೂ ಮಾಡ್ಕೊಬೋದು, ಅದಕ್ಕೆ ಯಾವುದೇ ಒಂದು ನಿಯಮವಿಲ್ಲ. ಹಾಗೆ ಈ ವಸ್ತುಗಳನ್ನು ತುಂಬ ಬೆಲೆ ಬಾಳುವಂಥ ಏನು ವಸ್ತುಗಳೇನಲ್ಲ, ದುಡ್ಡು ಖರ್ಚು ಮಾಡಿಕೊಂಡು ಖರ್ಚು ಮಾಡಿಕೊಂಡು ಬಂದರೆ ಅದನ್ನು ನಾವೇನು ವೇಸ್ಟ್ ಮಾಡ್ತೀವಿ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ನಮ್ಮ ಮನೆಗೇ ಸಹ ನಾವು ಬಳಸ್ಕೊಬೋದು. ಉಪ್ಪು ಅನ್ನೋದು ಪ್ರತಿಯೊಬ್ರಿಗೂ ಗೊತ್ತು. ಉಪ್ಪನ್ನು ಸುಮಾರು ಜನ ಸ್ನೇಹಿತರೆ ತಿಂಗಳಿಗೆ ರೇಷನ್ ತರ್ತೀವಲ್ಲ, ಆ ದಿನಗಳಲ್ಲೇ ಮಾತ್ರ ಉಪ್ಪು ತರ್ತಾರೆ. ಮನೆಗೆ ನಾವು ಎಣ್ಣೆ, ಸೀಗೆಕಾಯಿ ಇವೆಲ್ಲ ತರ್ತೀವಲ್ಲ, ಅದ್ರ ಜೊತೆಗೆ ನಾವು ಉಪ್ಪನ್ನು ಮನೆಗೆ ತರಬಾರ್ದು. ಶುಕ್ರವಾರದ ಸಮಯ ಯಥಾವತ್ತು ವಾರದಲ್ಲಿ ನೋಡಬೇಕು ಅಂತಂದರೆ ಶುಕ್ರವಾರದ ದಿನ ನೀವು ಉಪ್ಪನ್ನು ಮನೆಗೆ ತಂದರೆ ತುಂಬ ಸೂಕ್ತವಾಗಿರುತ್ತೆ ಸ್ನೇಹಿತರೆ. ನಮಗೆ ಅಮಾವಾಸ್ಯೆ ಅಮಾವಾಸ್ಯೆ ದಿನ ನೀವು ಮರೀದಲೇ ಈ ಕಲ್ಲುಪ್ಪನ್ನು ಮನೆಗೆ ತನ್ನಿ. ಒಂದು ಪ್ಯಾಕೆಟ್ ಆದರೂ ನೀವು ಅಮಾವಾಸ್ಯೆ ದಿನ ಕಲ್ಲುಪ್ಪನ್ನು ಮನೆಗೆ ತನ್ನಿ. ಇದನ್ನು ಒಂದು ಬೌಲಲ್ಲಿ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಶಕ್ತಿಯ ಅನುಸಾರವಾಗಿ ಉಪ್ಪಿನ ಮೇಲೆ ಅಷ್ಟು ಕಾಸನ್ನು ಇಡಬೇಕಾಗುತ್ತೆ. ಏನಕ್ಕೆ ಇಡ್ತೀವಿ ಅಂತಂದರೆ, ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ ಹೇಳುವಂಥ ಅವರಿಗೆ ತಪ್ಪದೇ ಸ್ನೇಹಿತರೆ, ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಸಂಬಳ ಬರಬೇಕು ಅಂತಂದರೆ ಅಕೌಂಟಿಗೆ ಬಂದು ಬೀಳುತ್ತೆ ಸ್ನೇಹಿತರೆ. ಅಕೌಂಟಿಗೆ ಬಂದು ಬಿದ್ದರೂ ಕೂಡ ಅದನ್ನು ಸ್ವಲ್ಪ ಮಟ್ಟಿಗಾದರೂ ತಗೊಂಡು ಬಂದು ನೀವು ನಿಮ್ಮ ಸಂಬಳವನ್ನು ಸ್ವಲ್ಪ ಮಟ್ಟಿಗಾದರೂ ನೀವು ಮನೆಗೆ ತಗೊಂಡು ಬರಬೇಕಾಗುತ್ತೆ. ಸ್ವಲ್ಪ ಮಟ್ಟಿಗಾದ್ರೂ ಈ ಥರ ಸಾಮಾನು ನೀವು ಮನೆಗೆ ತಂದರೆ, ಆಗ ನೀವು ಈ ಪರಿಹಾರವನ್ನೆಲ್ಲ ಮಾಡ್ಕೊಂಡ್ರೆ ಬೇರೆ ಕಡೆಯಿಂದನೂ ಸಹ ಹಣದ ಹರಿವು ಹರಿದು ಬರ್ತಾ ಇರುತ್ತೆ. ಮನುಷ್ಯನಿಗೆ ಒಂದೇ ಜಾಬ್ ಅಂತ ಮಾಡ್ತಾ ಇರ್ತಾರೆ, ಒಂದಕ್ಕೆ ನಾವು ನೇತಾಕೊಂಡಿರ್ತೀವಿ. ಸುಮಾರು ಜನ ರೀತಿ ಪರಿಹಾರಗಳನ್ನು ಮಾಡ್ಕೊತಾ ಬಂದರೆ ಆಸೆ ಅನ್ನೋದು ಜಾಸ್ತಿ ಆಗುತ್ತೆ. ಅಂದರೆ ದುರಾಸೆ ಅಂತ ಅಲ್ಲ ಸ್ನೇಹಿತರೆ, ನಾವು ಬದುಕಬೇಕು, ನಾಲ್ಕರಂತೆ ನಾವು ಬಾಳಬೇಕು ಎಂಬ ಆಸೆ, ಒಳ್ಳೆಯ ಒಳ್ಳೆಯ ಸನ್ಮಾರ್ಗದಲ್ಲಿ ನಡಿಬೇಕು ಅನ್ನುವ ನಡಿಬೇಕು ಅನ್ನುವ ಆಸೆ ಇರುತ್ತೆ. ಆಗ ಆಗ ದೃಷ್ಟಿ, ಜನರ ದೃಷ್ಟಿ ನಮ್ಮ ಮೇಲೆ ಬರು ಬೀಳುತ್ತೆ. ಆಗ ನೀವು ಈ ಪರಿಹಾರವನ್ನು ಮಾಡ್ಕೊಬೇಕಾಗುತ್ತೆ. ಪರಿಹಾರವನ್ನು ಒಂದು ಸತಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಉಪ್ಪಿನ ಮೇಲೆ ನಾವು ಅದನ್ನು ಇಡೋಕ್ಕಾಗಲ್ಲ ಅಂತ ಅನ್ನೋರು ನೀವು ಹಂಗೆ ಉಪ್ಪಿನ ಪ್ಯಾಕೆಟು ಕೊಂಡ್ಕೊಂಡು ಬನ್ನಿ. ಲವಂಗ ಮತ್ತು ಏಲಕ್ಕಿ ಕಾಯಿ ನೀವು ಐದೈದು ರೂಪಾಯಿ ಪ್ಯಾಕೆಟು ತಗೊಂಡು ಬಂದರೂ ಆಗುತ್ತೆ ಸ್ನೇಹಿತರೆ. ಮರೀದಲೇ ನೀವು ಸ್ನೇಹಿತರೆ ಒಂದು ಕಲ್ಲುಪ್ಪು ಪ್ಯಾಕೆಟನ್ನು, ಏಲಕ್ಕಿ ಕಾಯಿ, ಲವಂಗವನ್ನು ಇವು ಐದೈದು ರೂಪಾಯಿ ಪ್ಯಾಕೆಟು ಸಹ ಸಿಕ್ಕುತ್ತೆ ಸ್ನೇಹಿತರೆ. ಅವತ್ತು ಮರೀದಲೇ ಮನೆಗೆ ತನ್ನಿ ಸ್ನೇಹಿತರೆ. ಮೂರನ್ನು ಸಹ ನೀವು ನೋಡ್ಕೊಂಡ್ರೆ ಲಕ್ಷ್ಮೀ ದೇವಿಗೆ, ಮಹಾಲಕ್ಷ್ಮೀ ದೇವಿಗೆ ಇದು ಶ್ರೀಮನ್ನಾರಾಯಣ ಸಮೇತ ಮನೆಗೆ ಕರ್ಕೊಂಬಂದಂಗೆ ಆಗುತ್ತೆ. ವಸ್ತುಗಳು ಸಹ ಇಬ್ಬರು ಮಹಾಲಕ್ಷ್ಮಿಗೂ ಶ್ರೀಮನ್ನಾರಾಯಣಿಗೂ ಇಬ್ಬರಿಗೂ ಈ ಈ ಯಾರ ಮನೆಯಲ್ಲಿ ಯಾರ ಮನೆಯಲ್ಲಿ ಈ ಸ್ಟಾಕ್ ಇರುತ್ತೋ ದುಡ್ಡಿಗೆ ನಿಜವಾಗ್ಲೂ ಕೊರತೆ ಇರೋದಿಲ್ಲ ಸ್ನೇಹಿತರೆ. ಆರೋಗ್ಯ ಸಮಸ್ಯೆ ಕೂಡ ಬರುವುದಿಲ್ಲ. ಮುಂದೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಅನ್ನೋದು ಆಗ್ತಾ ಬರುತ್ತೆ ಸ್ನೇಹಿತರೆ. ಈ ಬದಲಾವಣೆಗಳನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಅಕಸ್ಮಾತ್ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ನಾವು ಇಪ್ಪತ್ತ ಒಂದು ರೂಪಾಯಿ ಅಥವಾ ಹನ್ನೊಂದು ರೂಪಾಯಿ ಇಟ್ಟು ಮಾಡ್ಕೊತೀವಿ ಪರಿಹಾರ ಅಂದರೆ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಆರನೇ ದಿನ ಅದನ್ನು ಆ ಉಪ್ಪಿನ ಮೇಲೆ ಇಟ್ಟಿರ್ತೀರಲ್ಲ, ಆ ದುಡ್ಡನ್ನು ಬೀರುಲಿ ನೀವು ಎಲ್ಲಿ ಕಾಸನ್ನ ಈ ಶೇಖರಣೆ ಮಾಡ್ತೀರಾ ಅಲ್ಲಿ ಇಟ್ಕೊಳ್ಳಿ. ನಿಮ್ಮ ಪಸ್ ಪರ್ಸಲ್ಲಾದರೂ ಸರಿಯೇ, ಇಲ್ಲ ಬೀರುಲಲ್ಲಾದರೂ ಸರಿಯೇ. ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ಹಾಕಿ ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕಿ, ಆ ಕಲ್ಲುಪ್ಪು ಕರ್ಗಿದ ಮೇಲೆ ಸಿಂಕಲ್ಲಿ ಹಾಕಿ ಸ್ನೇಹಿತರೆ.
ಎಂಜಲು ಪಾತ್ರೆಗಳಿದ್ದರೆ ಹಾಕೋಕೆ ಹೋಗಬೇಡಿ ಸ್ನೇಹಿತರೆ. ಸಿಂಕು ಕ್ಲೀನಾಗಿದ್ದರೆ ಮಾತ್ರ ಎಲ್ಲ ಸಿಂಕೆಲ್ಲ ತೊಳೆದು ಆಮೇಲೆ ನೀವು ಆ ಕಲ್ಲುಪ್ಪನ್ನು ಕರಗಿಸಿ ನೀವು ಸಿಂಕಿಗೆ ಹಾಕಿ ಸ್ನೇಹಿತರೆ. ಪರಿಹಾರನ ನೀವು ಮಾಡ್ಕೊಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಮಾವಾಸ್ಯೆ ಕಾರ್ತೀಕ ಮಾಸದಲ್ಲಿ ಅಮಾವಾಸ್ಯೆ ಆಗಿರೋದ್ರಿಂದ ಮಿಸ್ ಮಾಡ್ಕೊಬೇಡಿ. ಯಾವ ಸಮಯಕ್ಕಾದರೂ ಸಹ ತಗೊಂಡು ಬರ್ಬೋದು. ಸಂಜೆ ಲೈಟ್ ಹಾಕಿದ್ಮೇಲೆ ಉಪ್ಪೆಲ್ಲ ತಗೊಂಡು ಬರಬಾರ್ದು. ಲೈಟ್ ಹಾಕಿದ್ಮೇಲೆ ಅಂಗಡಿಗಳಲ್ಲಿ ಉಪ್ಪನ್ನು ಕೊಡೋದಿಲ್ಲ ಸ್ನೇಹಿತರೆ. ಇಟ್ಕೊಂಡು ಮಾಡ್ಕೊಳ್ಳಿ. ಭಾನುವಾರ ಮಾಡ್ಕೊಂಡು ನೋಡಿ, ಅಮಾವಾಸ್ಯೆ ದಿನ ಬಹಳ ಚೆನ್ನಾಗಿರುತ್ತೆ. ಅಷ್ಟು ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಮಾಹಿತಿ ಏನಾರ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿ. ಧನ್ಯವಾದಗಳು.